ನಮ್ಮ ವಿಧಾನ ಪರಿಷತ್ತಿನ ಗೌರವಾನ್ವಿತ ಸದಸ್ಯರಾದಂಥ ಸನ್ಮಾನ್ಯ ಸುಜಾ ಕುಶಾಲಪ್ಪನವರು ಕೆಲವು ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಪುನರಾವರ್ತನೆ ಮಾಡಕ್ಕೆ ಹೋಗೋದಿಲ್ಲ. ಬಹುಶಃ ಈ ಒಂದು ಚುನಾವಣೆ ನಡೆಯುವಂಥದ್ದು ಅತ್ಯಂತ ಪ್ರತಿಷ್ಠೆ, ಕೇವಲ ನಮ್ಮ ದೇಶದ ಒಳಗೆ ಅಲ್ಲ, ಇಡೀ ಪ್ರಪಂಚದಲ್ಲಿ ಈ ಚುನಾವಣೆಯನ್ನ ಗಮನಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಂದ್ರೆ, ಕಳೆದ ಹತ್ತು ವರ್ಷಗಳಿಂದ ಈ ದೇಶದ ಆಡಳಿತವನ್ನ ನಡೆಸುತ್ತಿರುವಂತ ಸನ್ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರ ಆಡಳಿತ ಮತ್ತು ಅವರು ವಿಶ್ವದ ಅಪ್ರತಿಮ ನಾಯಕರಾಗಿ ಹೊರಹೊಮ್ಮಿರುವಂಥದ್ದು ಇವತ್ತು ಚುನಾವಣೆ ನಡೀತಾ ಇದೆ. ಹಾಗೆ ಇಡೀ ದೇಶದಲ್ಲಿ ಅಲ್ಲ, ಇಡೀ ಪ್ರಪಂಚದಲ್ಲಿ ಈ ಚುನಾವಣೆಯನ್ನ ಗಮನಿಸ್ತಾ ಇದ್ದಾರೆ. ಏನು ಇವತ್ತು ನರೇಂದ್ರ ಮೋದಿಯವರ ಹತ್ತು ವರ್ಷದ ಆಡಳಿತ ವೈಖರಿ, ನಾವು ಕೇವಲ ಭಾರತೀಯರು ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಎಲ್ಲ ನಾಯಕರು ಮೆಚ್ಚಿದ್ದಾರೆ. ಪ್ರಪಂಚದಲ್ಲಿ ಯಾವುದೇ ಸಮಸ್ಯೆಗಳು ಬಂದಾಗ, ಬಹುಶಃ ಯುಕ್ರೇನ್ ರಷ್ಯಾದ ವಾರ್ ಆದಾಗಲೂ ಕೂಡ ಅನೇಕರು ಹೇಳಿದ್ದು let us consult Narendra Modi. ಅವ್ರೇನ್ ಹೇಳ್ತಾರೆ, ಅವರ ಆ ಅನಿಸಿಕೆಗಳು ಏನು ಅನ್ನುವಂಥದ್ದು ಬಹುಶಃ ರಷ್ಯಾದ ನಾಯಕರುಗಳು ಕೂಡ ನರೇಂದ್ರ ಮೋದಿಜಿಯವರಲ್ಲಿ ವಿನಂತಿಯನ್ನು ಮಾಡಿರುವಂಥದ್ದು. ಆ ರೀತಿ ಇವತ್ತು ಭಾರತದ ಕೀರ್ತಿಯನ್ನ ಎತ್ತಿ ಹಿಡಿದಂತ ಒಬ್ಬ ಅಪ್ರತಿಮ ನಾಯಕ ನರೇಂದ್ರ ಮೋದಿಜಿಯವರು. ಇಡೀ ದೇಶದ ಜನತೆಯ ಅಪೇಕ್ಷೆ ಇದೆ, ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿಗಳಾಗಿ ನರೇಂದ್ರ ಮೋದಿಯವರು ಮುಂದುವರಿಬೇಕು. ಈ ದೇಶದ ಆಡಳಿತ ಚುಕ್ಕಾಣಿಯನ್ನ ಹಿಡಿದು ಏನು ಕೊಟ್ಟ ಭರವಸೆ ಈಗಲೇ ಹೇಳಿದ್ದಾರೆ. ಎಲ್ಲ ಜನ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಎಲ್ಲರನ್ನೂ ಒಂದಾಗಿ ಒಟ್ಟಿಗೆ ಸೇರ್ಕೊಂಡು ಈ ದೇಶದ ಅಭಿವೃದ್ಧಿಯನ್ನ ಮಾಡಬೇಕು. ಅದರ ಜೊತೆಗೆ ಈ ದೇಶದ ಏಕತೆ, ಸಮಗ್ರತೆಯನ್ನ ಕಾಪಾಡಬೇಕು. ಭಾರತದ ಬಗ್ಗೆ ಯಾರೂ ಅಪಸ್ವರವನ್ನ ಎತ್ತಬಾರದು ಅನ್ನುವ ಇದು ಇವತ್ತೇನಿದೆ ಅದು ಆಗ್ಲೇಬೇಕು. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಅಭಿವೃದ್ಧಿ ಇದನ್ನ ಹೇಳಿದ್ದಾರೆ. ಅದು ರಸ್ತೆಗಳು ಇರ್ಬೋದು, ಕುಡಿಯೋ ನೀರು, ಒಂದೊಂದಕ್ಕೆ ಒಂದೊಂದು ಕಾರ್ಯಕ್ರಮ. ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಏನಿದೆ, ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ ಕುಡಿಯೋ ನೀರಿಗೆ ಒಂದು ಜಲ್ ಜೀವನ್ ಮಿಷನ್ ಅಂತ ಹೇಳಿ ಕಳೆದ ಎರಡು ವರ್ಷಗಳಿಂದ ಪ್ರಾರಂಭ ಮಾಡಿ ಇವತ್ತು ಮನೆ ಮನೆಗಳಿಗೆ ಪೈಪ್ ಮುಖಾಂತರ ಶುದ್ಧ ಕುಡಿಯೋ ನೀರನ್ನು ಕೊಡುವಂತ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಹಾಗೇನೆ ಪಟ್ಟಣ ಪ್ರದೇಶಗಳಲ್ಲಿ ಯಾವುದು ಪುರಸಭೆ, ಪಟ್ಟಣ ಪಂಚಾಯಿತಿಗಳಿದೆ, ಅದಕ್ಕೆ ಹೊಸದಾಗಿ ಅಮೃತ್ ಯೋಜನೆ ಅಂತ ಹೇಳಿ ನಮ್ಮ ವಿರಾಜಪೇಟೆಗೂ ಐವತ್ತ ಎಂಟು ಕೋಟಿ ರೂಪಾಯಿಯನ್ನು ಕೊಟ್ಟು ಇವತ್ತು ಕೆಲಸ ಪ್ರಾರಂಭ ಆಗಿದೆ. ಈ ರೀತಿಯಾಗಿ ಏನು ಮೂಲಭೂತ ಸೌಕರ್ಯಗಳು ಕೊಡಬೇಕು, ಇವತ್ತು ಗಿರಿಜನ ಆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಕೊಡುವಂತ ಇದನ್ನ I T D P ಇಲಾಖೆ ಮುಖಾಂತರ ಸಾಕಷ್ಟು, ಅದು ಪೌಷ್ಟಿಕ ಆಹಾರ ಇರ್ಬೋದು, ಆ, ಹಾಗೇನೆ ಯಾರು ಅರಣ್ಯ ಅರಣ್ಯದಲ್ಲಿ ವಾಸ ಇದ್ದಾರೆ ಅವರಿಗೆ ವಿಶೇಷ ಕಾಯ್ದೆಯನ್ನ ಮಾಡಿ ಎಲ್ಲರಿಗೂ ಅವರಿಗೆ ಹಕ್ಕುಪತ್ರಗಳನ್ನ ಕೊಡುವಂಥದ್ದು ಆಗಿದೆ. ಅದರ ಜೊತೆಗೇನೆ ಇವತ್ತು ಬಹುಶಃ ಏನು ಕೇಂದ್ರದಿಂದ ಬರ್ತದೆ ಗೈಡ್ಲೈನ್ಸ್ ಇದೆ, ಎಲ್ಲ ಇಲಾಖೆಗಳು ಯಾವುದೇ ಅದು ಲೋಕೋಪಯೋಗಿ, ಗ್ರಾಮೀಣ ಅಭಿವೃದ್ಧಿ, ಕರ್ನಾಟಕ ವಿದ್ಯುತ್ ಶಕ್ತಿ ಇಲಾಖೆ, ಯಾವುದೋ ಇಲಾಖೆಯಲ್ಲಿ ಶೇಕಡ ಇಪ್ಪತ್ತೈದು ಈ ಪರಿಶಿಷ್ಟ ಜಾತಿ ಪರಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೆ ಉಪಯೋಗಿಸಬೇಕು ಅಂತ ಇಲ್ಲಿ ಎಲ್ಲ ನುಡಿದಂತೆ ನಡೆದ ಒಂದು ಸರ್ಕಾರ ಅಂತ ಹೇಳ್ಕೊಂಡು ಸುತ್ತುತ್ತಾ ಇದ್ದಾರಲ್ಲ, ಎಲ್ಲ ನುಡಿದಂತೆ ನಡೆಯೋದು. ಆ ಜನರ ಗೋಳು ಏನು ಅಂತ ಹೇಳುವಂಥದ್ದು ಹನ್ನೊಂದು ಸಾವಿರ ಕೋಟಿ ರೂಪಾಯಿಯನ್ನ ಯಾರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿತ್ತು ಅದನ್ನ ಯಾರಿಗೆ ಖರ್ಚು ಮಾಡಿದ್ದಾರೆ? ಕಾನೂನು ಬಾಹಿರವಾಗಿ ಖರ್ಚು ಮಾಡಿದ್ದಾರೆ. ಬೇರೆ ಬೇರೆ ಇವರ ಭಾಗ್ಯಗಳ ಹೆಸರಿನಲ್ಲಿ ಲೂಟಿ ಹೊಡಿತಾ ಇದ್ದಾರಲ್ಲ, ಅದಕ್ಕೆ ಖರ್ಚು ಮಾಡ್ತಿರುವಂತದ್ದನ್ನು ಕೇಳಿದ್ರೆ ಉತ್ತರ ಕೊಡ್ಲಿಕ್ಕೆ ಅವ್ರ ಹತ್ರ ಇಲ್ಲ. ಇವತ್ತು ಬಹುಶಃ ನಾವೇನಾದ್ರೂ ಆ, ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಈ ದೇಶದ ಪರಿಸ್ಥಿತಿ ಏನಾಗ್ಬೋದು, ಎಲ್ಲಿವರೆಗೆ ತಲುಪಿಸಿದ್ದಾರೆ ಇವತ್ತು ನಿಮಗೆಲ್ಲ ಗೊತ್ತಿದೆ. ಇತ್ತೀಚೆಗೆ ಕರ್ನಾಟಕದ ರಾಜ್ಯಸಭೆಗೆ ಚುನಾವಣೆ ನಡೀತು, ಎಲ್ಲ ಶಾಸಕರು ಆ, ಅದಕ್ಕೆ ಮತದಾನ ಮಾಡುವಂಥದ್ದು, ಮತದಾನ ಮಾಡಿ ಗೆಲ್ಲುವಂಥದ್ದು ಗೊತ್ತಿದೆ. ಯಾರ ಸಂಖ್ಯೆ ಜಾಸ್ತಿ ಇದೆ, ಕಾಂಗ್ರೆಸ್ಗೆ ಮೂರು, ಬಿಜೆಪಿಗೆ ಒಂದು, ಜೆ ಡಿ ಎಸ್ಗೆ ನಿರೀಕ್ಷಿತ ಮಟ್ಟದಲ್ಲಿ ಇಲ್ಲ. ಇವತ್ತು ನಮ್ಮ ಮಿತ್ರ ಪಕ್ಷ ಕೂಡ ಆಗಿದೆ, ಆ, ಗೊತ್ತಿತ್ತು. ಆದ್ರೆ ಚುನಾವಣೆ ಘೋಷಣೆ ಆಗಿ ಯಾರ್ಯಾರು ಆಯ್ಕೆ ಆದಂತ ಹೇಳಿದ್ರೆ ಆ ವಿಧಾನಸೌಧ ನಾವೆಲ್ಲ ಅದನ್ನ ನಮ್ಮ ಪ್ರಜಾಪ್ರಭುತ್ವದ ದೇವ ದೇವಸ್ಥಾನ ಅಂತ ಹೇಳ್ತೇವೆ. ಅಲ್ಲಿ ಪಾಕಿಸ್ತಾನದ ಪರ ಜಯಘೋಷ ಹಾಕ್ತಾರಲ್ಲ, ಅದನ್ನ ಏನ್ ಹೇಳಿದ್ರು ಅಂತದ್ ನಡ್ದೇ ಇಲ್ಲ. ಒಬ್ಬ ಮಂತ್ರಿ ಅಂತೂ ನಾನು ಹತ್ತು ಸಲ ಕೇಳ್ದೆ, ಆ ನನಗೆ ಯಾವುದು ಕೇಳಿಸೇ ಇಲ್ಲ, ಕೇಳಿಸಿಲ್ಲ. ಇಡೀ ದೇಶದ ಜನತೆ ಅಲ್ಲ, ಪ್ರಪಂಚದಾದ್ಯಂತ ಆ ವಿಡಿಯೋನ ಎಲ್ಲರೂ ಕೇಳಿದ್ದಾರೆ. ಬಹುಶಃ ಇವರಿಗೆ ನೋಡಿದ್ರಂತೆ ಕಣ್ಣಿಲ್ಲದೆ ಆಗ್ಬೇಕಷ್ಟೇ, ತಾತ್ಕಾಲಿಕವಾಗಿ ಕಿವುಡರಾಗಿದ್ರು ಇನ್ನೇನೋ ಹೇಳ್ಬೇಕಾಗತ್ತೆ. ಇಂಥ ಒಂದು ವರ್ಗದ ಜನರನ್ನ ಎತ್ತಿ ಕಟ್ಟುವಂತ ಕೆಲಸ. ನಾನು ಇಡೀ ಸಮಾಜವನ್ನ ಹೇಳೋದಿಲ್ಲ, ಅಲ್ಲೂ ದೇಶಭಕ್ತರು ಸಾಕಷ್ಟು ಇದ್ದಾರೆ.
ಈ ಕೆಲವೇ ಕೆಲವು ವ್ಯಕ್ತಿಗಳು ಮಾಡುವಂತ ಕೆಲಸದಿಂದ ಸಮಾಜಕ್ಕೆ ಕೆಟ್ಟ ಹೆಸರು ತರುವಂತ, ಇವ್ರನ್ನೆಲ್ಲ ಮೆಟ್ಟಿ ಹಾಕುವಂತ ಕೆಲಸವನ್ನ ಇವತ್ತು ನರೇಂದ್ರ ಮೋದಿ ಅವರು ನಿರಂತರವಾಗಿ ಬರೀ ಭಾರತ ದೇಶದಲ್ಲಿ ಅಲ್ಲ, ಆಗ್ಲೇ ಹೇಳಿದ್ರಲ್ಲ, ಅದು ಪಾಕಿಸ್ತಾನ ಇರ್ಬೋದು, ಕೆನಡಾ ಇರ್ಬೋದು, ಜರ್ಮನಿ ಇರ್ಬೋದು, ಎಲ್ಲ ಕಡೆ ಹುಡುಕಿ ಹುಡುಕಿ ಇವ್ರನ್ನ ಮಟ್ಟ ಹಾಕುವಂತ ಕೆಲಸವೂ ಇವತ್ತಾಗಿದೆ. ಪತ್ರಿಕೆಗಳು ಬರೆಯಕ್ಕೆ ಶುರು ಮಾಡಿದ್ದಾರೆ. ಎಲ್ಲ ಯಾರು ಇವತ್ತು ಟೆರರಿಸ್ಟ್ ಅಂತ ಹೆಸರು ಪಡ್ಕೊಂಡಿದ್ದಾರೆ ಅವರು ಎಲ್ಲರನ್ನ ಮಟ್ಟ ಹಾಕುವಂತ ಕೆಲಸ ಇವತ್ತು ಆಗ್ತಾ ಇದೆ. ದೇಶದ ಜನ ನೆಮ್ಮದಿಯಿಂದ ಇರಬೇಕು ಅನ್ನೋದಕ್ಕೆ ಮೊದಲ ಆದ್ಯತೆಯನ್ನು ಕೊಟ್ಟಂತದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಅನ್ನೋದನ್ನ ನಾವು ಜ್ಞಾಪಕದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಬಹುಶಃ ಕಳೆದ ಚುನಾವಣೆಯಲ್ಲಿ ಆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೆಲವು ವಾಗ್ದಾನಗಳನ್ನ ಮಾಡಿದ್ದೆ. ನಮಗೆ ಪೂರ್ಣ ಬಹುಮತ ಕೊಟ್ಟಾಗ ನಾವು ನುಡಿದಂತೆ ಮಾಡ್ತೇವೆ. ಬಹುಶಃ ನಿಮ್ಮೆಲ್ಲರ ನಮ್ಮ ಎಲ್ಲರ ಒಂದು ಕನಸು ಇತ್ತು, ಅಯೋಧ್ಯೆಯಲ್ಲಿ ಐನೂರು ಆರ್ನೂರು ವರ್ಷಗಳ ಹೋರಾಟ ಹಿಂದೂ ಸಮಾಜದ್ದಾಗಿತ್ತು. ರಾಮ ಮಂದಿರವನ್ನ ಕಟ್ಟುತ್ತೇವೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಅಂತ ಅನ್ನುವಂತ ಮಾತನ್ನ ಹೇಳಿದ್ದೇವೆ. ಈ ಇಪ್ಪತ್ತ ನಾಲ್ಕು ಮುಗಿದರ ಮುಂಚೆ ನುಡಿದಂತೆ ಇವತ್ತು ಭವ್ಯ ರಾಮ ಮಂದಿರ ಅಲ್ಲಿ ನಿರ್ಮಾಣ ಆಗಿ ಉದ್ಘಾಟನೆ ಆಗಿದೆ. ದಿವಸಕ್ಕೆ ಲಕ್ಷಾಂತರ ಜನ ಅಲ್ಲಿ ಹೋಗಿ ಶ್ರೀರಾಮನ ಆಶೀರ್ವಾದವನ್ನ ಪಡೀತಾ ಬಂದಿದ್ದಾರೆ. ಎಲ್ಲ ವರ್ಗದ ಜನ ಇನ್ಕ್ಲೂಡಿಂಗ್ ಆ ರಾಮ ಮಂದಿರ ಕಟ್ಟಬಾರ್ದು, ಕಟ್ಟುವಾಗ ಏನೇನೋ ಹೇಳಿದ್ರು ಕಾಂಗ್ರೆಸ್ನವ್ರು, ರಕ್ತಪಾತ ಆಗುತ್ತೆ, ಇನ್ನೊಂದು ಆಗುತ್ತೆ, ದೇಶ ಒಡೆದೋಗುತ್ತೆ. ಒಂದು ಸಣ್ಣ ಗಲಭೆ ಏನಾದ್ರೂ ಆಯ್ತಾ? ಏನೂ ಆಗಿಲ್ಲ. ಅವರು ಕೂಡ ಈಗ ಹೋಗ್ತಾರೆ, ನಿಮಗೆ ರಾಮ ಶ್ರೀರಾಮನ ಆಶೀರ್ವಾದ ನಿಮಗೂ ಇರ್ಲಿ, ಒಳ್ಳೆ ಬುದ್ಧಿ ಕೊಡ್ಲಿ. ಅದರ ಬದಲು ಪಾಕಿಸ್ತಾನಕ್ಕೆ ಜಯಘೋಷ ಜಿಂದಾಬಾದ್ ಹೇಳದವರಿಗೆ ಡಿಫೆಂಡ್ ಮಾಡೋ ಕೆಲಸ ನಿಮ್ಮ ಇದರಿಂದ ಹೋಗ್ಲಿ ಅಂತ ಮಾತ್ರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇನ್ನೊಂದು ಬಹಳ ಮುಖ್ಯವಾಗಿ ಕಾಶ್ಮೀರದ ಸಮಸ್ಯೆ. ಕಾಶ್ಮೀರದಲ್ಲಿ ಈ ದೇಶದಲ್ಲಿ ಎರಡು ಕಾನೂನು, ಒಂದು ಕಾಶ್ಮೀರಕ್ಕೆ ಒಂದು ಕಾನೂನು, ಉಳಿದ ದೇಶದ ಭಾಗಕ್ಕೆ ಅದನ್ನ ಆರ್ಟಿಕಲ್ ತ್ರೀ ಸೆವೆಂಟಿ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ತೆಗೆದು ಹಾಕ್ತೇವೆ ಅಂತ ಹೇಳಿದ್ರು. ಅದು ತೆಗೆದು ಹಾಕಿದ್ರೆ ಕಾಶ್ಮೀರದಲ್ಲಿ ಎಲ್ಲ ರಕ್ತಪಾತ ಆಗುತ್ತೆ, ಇನ್ನೊಂದಾಗುತ್ತೆ ಅಂದ್ರು. ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆದಾಗ ಏನಾದ್ರೂ ಆಯ್ತಾ? ಯಾಕೆ ಸಾಧ್ಯ ಆಯ್ತು? ಈ ರೀತಿಯಾಗಿ ಇವತ್ತು ಕಾಶ್ಮೀರದ ಹೇಗಿದೆ, ನೀವು ಯಾರು ಬೇಕಾದ್ರೂ ನೆಮ್ಮದಿಯಾಗಿ ಅಲ್ಲಿ ಬದುಕೋದೇ ಜನ, ಟೂರಿಸ್ಟ್ ಪ್ರವಾಸೋದ್ಯಮದಿಂದ ಎಲ್ಲರೂ ನೆಮ್ಮದಿ. ಮೊದಲು ಇಲ್ಲದೆ ಇದ್ದ ಹೋದ್ರೆ ಗುಂಡಿನ ಶಬ್ದವೇ ಪಾಕಿಸ್ತಾನದ ಕಾಶ್ಮೀರದಲ್ಲಿ ಕೇಳ್ತಾ ಇತ್ತು. ಇವತ್ತು ಯಾಕೆ ಅದಾಗಿದೆ? ಇವತ್ತು ಎಲ್ಲ ಬಾರ್ಡರ್ಗಳಲ್ಲಿ ಇದೆ. ಇನ್ನೊಂದು ಬಹಳ ಚರ್ಚೆಯಾಗಿ ಮಾಡ್ತಾರೆ, ಆ ಇದನ್ನು ತೆಗೆದ C A A, citizenship amendment act, ಅದನ್ನ ಬಹಳವಾಗಿ ಅಲ್ಪಸಂಖ್ಯಾತರ ಮೇಲೆ ನಿಮಗೆ ತೊಂದರೆ ಮಾಡಕ್ಕೆ ಆಕ್ಟ್ ಅಲ್ಲಿ ಬಹಳ ಸ್ಪಷ್ಟತೆ ಇದೆ. ಏನು ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಡಿಸೆಂಬರ್ ಮೂವತ್ತೊಂದರ ಒಳಗೆ ಈ ದೇಶದಲ್ಲಿ ನಿರಾಶ್ರಿತರಾಗಿ ಬಂದಂತ ಹಿಂದೂಗಳು, ಕ್ರಿಶ್ಚಿಯನ್ಸ್, ಹಾಗೆ ಪಾರ್ಸಿಗಳು, ಸಿಖ್ಸ್, ಇಷ್ಟು ಜನಕ್ಕೆ ನಾವು ಪೌರತ್ವವನ್ನ ಕೊಡ್ತೇವೆ, ಸಿಟಿಸನ್ಶಿಪ್ ಅನ್ನು ಕೊಡ್ತೇವೆ. ಅಲ್ಲಿ ಮುಸಲ್ಮಾನರ ಹೆಸರೇ ಇಲ್ಲ. ಯಾ ಅದು ಮೂರು ದೇಶಗಳದ್ದು, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ್. ಇಲ್ಲಿಂದ ಅವ್ರನ್ನೆಲ್ಲ ಮನೆ ಮಠ ನಾಶ ಮಾಡಿ ತಲೆ ತಲಾಂತರ ಇಲ್ಲಿ ವಾಸ ಇದ್ದಾರಲ್ಲ, ಅವ್ರು ಎಷ್ಟು ದಿವಸ ಹಾಗೆ ಇರ್ಬೇಕು ಅಂತೇಳಿ ಅವರಿಗೆ ಅಲ್ಪಸಂಖ್ಯಾತರು ಅಂತ ಇವತ್ತೇನು ಹೇಳ್ತಾರೆ, ಅದು ಕಾಯ್ದೆಯಲ್ಲಿ ಇಲ್ಲವೇ ಇಲ್ಲ. ಯಾಕೆ ಅವರ ಮೇಲೆ ಭಯವನ್ನು ಹುಟ್ಟಿಸ್ತೀರಿ? ಈ ರೀತಿಯಾಗಿ ಎಲ್ಲಿ ಅಪೀಸ್ಮೆಂಟ್ ಆಗ್ಲಿಕ್ಕಾಗುತ್ತೆ ಆ ರೀತಿಯ ಇವತ್ತು ಕೆಲಸವನ್ನ ನಿರಂತರವಾಗಿ ಕಾಂಗ್ರೆಸ್ ಮಾಡ್ತಾ ಇದೆ. ದೇಶಕ್ಕೆ ಮಾರಕ. ಅಭಿವೃದ್ಧಿ ಬಗ್ಗೆ ಇವತ್ತು ಬಹಳ ಹೇಳ್ತಾರೆ. ಬಹುಶಃ ಚುನಾವಣೆಯಲ್ಲಿ ಸುಳ್ಳು ಮತ್ತು ಸತ್ಯ, ನಾವು ಕೊಟ್ಟ ಗ್ಯಾರಂಟಿ ಎಲ್ಲವನ್ನೂ ಹೇಳ್ತಾರೆ. ಒಂದೇ ಒಂದು ಹೇಳ್ತೇನೆ, ಅವ್ರು ಏನ್ ಹೇಳಿದ್ರು ಕಳೆದ ಚುನಾವಣೆಯಲ್ಲಿ? ಎಲ್ಲರಿಗೂ ನಾವು ಹತ್ತು ಕೆಜಿ ಅಕ್ಕಿಯನ್ನ ಉಚಿತವಾಗಿ ಕೊಡ್ತೇವೆ. ಯಾರಿಗಾದ್ರೂ ಬಂದಿದೆಯಾ ಹತ್ತು ಕೆಜಿ ಅಕ್ಕಿ? ಯಾವುದು ಬರ್ತಾ ಇದೆ? ಕೇಂದ್ರ ಸರ್ಕಾರ ಏನು ಕೊಡ್ತಾ ಇದೆ ಐದು ಕೆಜಿ ಅಕ್ಕಿ, ಅದು ನಿರಂತರವಾಗಿ ಬರ್ತಾ ಇದೆ. ಇನ್ನು ಐದು ವರ್ಷ ಅದನ್ನ ನಾವು ಮುಂದುವರಿಸುತ್ತೇವೆ. ಇವರು ಮೂವತ್ನಾಲ್ಕು ರೂಪಾಯಿ ಹಾಗೆ ನೂರ ಎಪ್ಪತ್ತು ಕೋಟಿ ರೂಪಾಯಿ ಕೊಟ್ಟು ಬರ್ತಾ ಇದ್. ಮೂವತ್ನಾಲ್ಕು ರೂಪಾಯಿಗೆ ಅಕ್ಕಿ ಸಿಗ್ತದಾ? ಎರಡು ತಿಂಗಳಿಗೆ ಮಾತ್ರ ಅಂತ ಹೇಳಿದ್ರು. ಎರಡು ಹೋಗಿ ಇವತ್ತು ವರ್ಷ ಆಗ್ಲಿಕ್ಕಾಯ್ತು, ಇನ್ನು ಅಕ್ಕಿ ಕೊಡ್ಲಿಕ್ಕಾಗಿಲ್ಲ. ಕೇಂದ್ರದ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನ. ಏನು ಮೋದಿ ಅವ್ರನ್ನ ಕೇಳಿ ನಾವು ಉಚಿತವಾಗಿ ಹತ್ತು ಕೆಜಿ ಕೊಡ್ತೀವಿ ಅಂತ ಹೇಳಿದ್ರ, ಕೊಟ್ಟ ಮೇಲೆ ಮಾರ್ಕೆಟ್ ಅಲ್ಲಿ ಪರ್ಚೇಸ್ ಮಾಡಿ ಕೊಡಿ, ಯಾರು ಬೇಡ ಅಂದವ್ರು ನಿಮ್ಮನ್ನ. ಆ ನುಡಿದಂತೆ ನಡೆದದ್ದು ಇಲ್ಲ. ಬಹುಶಃ ಇವತ್ತು ಉಚಿತ ಬಸ್ ಇದನ್ನ ಹೇಳ್ತಾರೆ, ಅನೇಕ ನಮ್ಮ ಸಹೋದರರು ಹೇಳ್ತಾ ಇದ್ದಾರೆ, ಉಚಿತ ಬಸ್ ಏನೋ ಮಾಡಿದ್ದಾರೆ, ಆದ್ರೆ ಸಮಯಕ್ಕೆ ಸರಿಯಾಗಿ ಒಂದು ಬಸ್ ಬರಲ್ಲ. ನಾವು ಮನೆಗೆ ನಾಲ್ಕು ಗಂಟೆಗೆ ತಲುಪುವವರು ರಾತ್ರಿ ಎಂಟು ಗಂಟೆಗೆ ತಲುಪುತ್ತಾ ಇದ್ದೇವೆ. ಈ ಪರಿಸ್ಥಿತಿಯನ್ನ ಒಂದು ರೀತಿ ಸಮಾಜವನ್ನ ಅಲ್ಲೋಲ ಕಲ್ಲೋಲ ಮಾಡುವಂತ ಪರಿಸ್ಥಿತಿ ಆಗಿದೆ. ಆದ್ರೆ ನಮ್ ಸರ್ಕಾರ ಇದ್ದಾಗ ನಾವು ರೈತರಿಗೆ ಆ ರೈತರದ್ದು ಕೃಷಿ ಸನ್ಮಾನ್ ನರೇಂದ್ರ ಮೋದಿ ಅವರು ಆರು ಸಾವಿರ ರೂಪಾಯಿಯನ್ನು ಘೋಷಣೆ ಮಾಡಿದ್ರು, ಅದು ನಿರಂತರವಾಗಿ ಬರ್ತಾ ಇದೆ. ನಮ್ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಅದಕ್ಕೆ ನಾಲ್ಕು ಸಾವಿರ ರೂಪಾಯಿ ಹೆಚ್ಚು ಸೇರಿಸಿ ಕೊಡ್ತಾ ಇದ್ರು, ಅದನ್ನ ನಿಲ್ಸ್ಬಿಟ್ರು. ರೈತರು ಕೂಲಿ ಕಾರ್ಮಿಕರ ಮಕ್ಕಳಿಗೆ ಇವತ್ತು ಆ, ಕೊಡ್ತಾ ಇದ್ವಿ ಈಗ ಸ್ಕಾಲರ್ಶಿಪ್, ಅದನ್ನೂ ನಿಲ್ಸಿದ್ರು. ಈ ರೀತಿ ಯಾರಿಗೆ ಪ್ರಯೋಜನ ಆಗುತ್ತೆ ಅದನ್ನ ನಿಲ್ಸಿ ಇವತ್ತು ಏನೇನೋ ಮಾಡುವಂತ ಸಾಲ, ಒಂದು ಲಕ್ಷ ಕೋಟಿ ಸಾಲವನ್ನ ಮಾಡಿ ಈ ರಾಜ್ಯ ಇನ್ಯಾವ ಪರಿಸ್ಥಿತಿಗೆ ಹೋಗುತ್ತೆ. ಇವತ್ತು ಕೇರಳಕ್ಕೆ ಏನಾಗಿದೆ ಗೊತ್ತಿದೆಯಾ? ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ, ನಿಮಗೆ ಸಾ ಕೇಂದ್ರ ಸಹ ಅನುಮತಿ ಕೊಡ್ತಾ ಇಲ್ಲ ಅಂತ. ಅನುಮತಿ ಅಂದ್ರೆ ಫಿಸ್ಕಲ್ ಡಿಪಾಸಿಟ್ ಅಂತ ಒಂದು ಫಿಸ್ಕಲ್ ಇದು ಆಕ್ಟ್ ಇದೆ.
ಎಷ್ಟು ಸಾಲ ತೆಗೆದುಕೊಳ್ತು ಬಜೆಟ್ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಅಂತ ಕೇರಳದವರು ನಲವತ್ತಾರು ಪರ್ಸೆಂಟ್ಗೆ ಹೋಗಿದ್ದಾರೆ. ನಿಮಗೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ದೇ ರಾಜ್ಯವನ್ನ ದಿವಾಳಿ ಮಾಡ್ತೀರಿ ಅನ್ನುವಂಥ ಮಾತನ್ನ ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿದೆ. ಇವರು ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ನಮಗೆ ಬರ ಪರಿಹಾರಕ್ಕೆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ. ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ ನೀವೇನ್ ಮಾಡಿದ್ರಿ? ಬಹುಶಃ ನಿಮಗೆ ಹತ್ತೊಂಬತ್ತು ಇಪ್ಪತ್ತು ಅಥವಾ ಇಪ್ಪತ್ತೊಂದರ ಸಾಲಿನಲ್ಲಿ ಇಲ್ಲಿ ಅತಿವೃಷ್ಟಿ ಆಯ್ತು. ಅತಿವೃಷ್ಟಿ ಆದಾಗ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ಮೂರರಲ್ಲಿ ಅತಿವೃಷ್ಟಿಗಳು ಆದಾಗ ಈ ರಾಜ್ಯಕ್ಕೆ ಈಗಾಗಲೇ ನಮ್ಮ ಅಭ್ಯರ್ಥಿಗಳು ಆಗಮಿಸಿದ್ದಾರೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.